ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಾಧು ಪುರುಷರ ಉದ್ಧಾರಕ್ಕಾಗಿ, ಪಾಪಿಗಳ ವಿನಾಶಕ್ಕಾಗಿ ಮತ್ತು ಧರ್ಮದ ಪುನರ್ಸ್ಥಾಪನೆಗಾಗಿ ನಾನು ಯುಗಯುಗಗಳಲ್ಲೂ ಅವತರಿಸುತ್ತೇನೆ. ಇದು ಭಗವದ್ಗೀತೆಯ 4ನೇ ಅಧ್ಯಾಯದ 8ನೇ ಶ್ಲೋಕದಲ್ಲಿ ಭಗವಂತನಾಡಿದ ನುಡಿ. ವರ್ಣಾಶ್ರಮ ಧರ್ಮವನ್ನು ಚೆನ್ನಾಗಿ ಪಾಲಿಸುವ, ಯಜ್ಞ, ದಾನ, ತಪ, ಅಧ್ಯಾಪನಗಳಲ್ಲಿ ಸದಾ ತೊಡಗಿರುವ, ಹಿಂಸೆ, ಅಸತ್ಯ, ಸದ್ಧರ್ಮಗಳಿಂದ ಪ್ರಜೆಗಳ ಪರಮಶ್ರೇಯಸ್ಸನ್ನೇ ಬಯಸುವ ಸಾಧುಗಳ ಉದ್ಧಾರಕ್ಕಾಗಿ ಹಾಗೂ ಯಾರು ಸುಳ್ಳು, ಕಪಟ, ಕಳ್ಳತನ ಮುಂತಾದ ದುರ್ಗುಣಗಳ ಭಂಡಾರವಾಗಿದ್ದಾರೋ, ವೇದಶಾಸ್ತ್ರಗಳ ಆಚರಣೆಯ ವಿರೋಧಿಗಳಾಗಿದ್ದಾರೋ ಅಂತಹ ವ್ಯಕ್ತಿಗಳ ವಿನಾಶಕ್ಕಾಗಿ ಅಥವಾ ಅವರನ್ನು ಕೆಟ್ಟ ಕೃತ್ಯಗಳಿಂದ ಮುಕ್ತಗೊಳಿಸಲು ಯುಗಯುಗಗಳಲ್ಲೂ ಅವತರಿಸುತ್ತೇನೆ. ಭಗವದ್ಗೀತೆ ಓದುವ ಹೆಚ್ಚಿನವರು ದ್ವೈತದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾರೆ. ಭಗವಂತನೇ ಬೇರೆ, ನಾನೇ ಬೇರೆ ಎಂಬ ದ್ವಂದ್ವ ಸಾಕಷ್ಟು ಜನರನ್ನು ಕಾಡುತ್ತದೆ. ಅದ್ವೈತಾಮೃತ ವರ್ಷಿಣಿ ಎಂದು ಪ್ರಾರ್ಥನಾ ಶ್ಲೋಕದಲ್ಲಿ ಹೇಳಿದ್ದರೂ ಮತ್ತೆ ಮತ್ತೆ ಯಾಕೆ ಈ ದ್ವಂದ್ವ? ಭಗವಂತನಿಗೆ ಹುಟ್ಟು ಸಾವು ಇಲ್ಲ ಎಂಬುದು ಎಲ್ಲರೂ ತಿಳಿದಿರುವ ಸತ್ಯ. ಅಸಾಧಾರಣ ಶಕ್ತಿಯಿಂದ ಅವನು ನಾನಾ ಪ್ರಕಾರದ ಆಯುಧಗಳ ಮೂಲಕವೋ ಅಥವಾ ತನ್ನ ಬುದ್ಧಿಶಕ್ತಿಯಿಂದಲೋ ಸಮಾಜವನ್ನು ಶಿಕ್ಷಿಸಬಲ್ಲ ಅಥವಾ ರಕ್ಷಿಸಬಲ್ಲ. ಮನುಷ್ಯನಲ್ಲೂ ಭಗವಂತನ ಸಾನ್ನಿಧ್ಯ ಇರುವುದಕ್ಕೆ ಮನುಷ್ಯ ಬಯಸಿದಾಗ, ಬಯಸಿದಲ್ಲಿ ಎಂತಹ ಕಠಿಣ ಕೆಲಸವನ್ನಾದರೂ ಸುಲಭವಾಗಿ ಮಾಡಬಲ್ಲ. ಈ ಕಾರಣದಿಂದಲೇ ಶ್ರೀ ಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಎಂದಿದ್ದು. ಭಗವಾನ್ ಶ್ರೀಧರ ಸ್ವಾಮಿಗಳು ನನ್ನ ಕ್ಷೇತ್ರದಲ್ಲಿ ಯಾವ ದೇವರೂ ಬೇಡ, ನಾನೇ ದೇವರಾಗಿ ಇರುತ್ತೇನೆ ಅಂತ ಹೇಳಿದ್ದು. ವಿವೇಕಾನಂದರು ಪುನರ್ಜ್ಞಾಪಿಸಿದ ವೇದವಾಕ್ಯ ಶೃಣ್ವಂತು ಸರ್ವೇ ಅಮೃತಸ್ಯ ಪುತ್ರ ಎಂಬುದನ್ನು ಒಪ್ಪಿಕೊಂಡು ಎಲ್ಲರೂ ತಮ್ಮನ್ನು ಮುಚ್ಚಿಕೊಂಡ ಅಜ್ಞಾನದ ಕವಚವನ್ನು ಹರಿದು ನನಗೂ ಶ್ರೀಕೃಷ್ಣನಷ್ಟೇ ಶಕ್ತಿ, ಅವಕಾಶ, ಜವಾಬ್ದಾರಿ ಇದೆ ಎಂಬುದನ್ನು ಅರಿತು ತನ್ನ ಕೆಲಸ ಬೇರೆ ಅಲ್ಲ, ಭಗವಂತನ ಕೆಲಸ ಬೇರೆ ಅಲ್ಲ ಎಂಬ ದೃಷ್ಟಿಯಿಂದ ಸಮಾಜಮುಖಿ ಕರ್ತವ್ಯಗಳನ್ನು ಮಾಡುತ್ತಾ ಧರ್ಮ ಸಂಸ್ಥಾಪನೆಯ ಕಾರ್ಯದಲ್ಲಿ ಕೈ ಜೋಡಿಸಬೇಕಾಗಿದೆ. ಹರಿ ಓಂ.